ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಇವತ್ತು ನಾನು ನಮ್ಮ ಮಕ್ಕಳ ಮದುವೆಯ ಮೆರವಣಿಗೆಯನ್ನು ಮಾಡ್ತಾಯಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಉತ್ತರ ಕರ್ನಾಟಕದ ಸಂಪ್ರದಾಯದ ಪ್ರಕಾರ ಮೆರವಣಿಗೆಯ ಮೊದಲು ಅಲಾಯ್ ಬಲಾಯ್ ಅಂತ ಮಾಡ್ತಾರೆ. ವಧುವಿನ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮಳಿಗೆ ವರನ ಕಡೆಯ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮಳು ಆಯಾರನ್ನು ಮಾಡ್ತಾರೆ, ಉಡಿಯನ್ನು ತುಂಬ್ತಾರೆ. ಅದೇ ರೀತಿಯಾಗಿ ವರನ ಕಡೆಯವರಿಗೆ ವಧುವಿನ ಕಡೆಯ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮರು ಉಡಿಯನ್ನು ತುಂಬಿ ಆಯಾರೆಯನ್ನು ಮಾಡ್ತಾರೆ. ಆಯಾರ ಮಾಡಬೇಕಾದ್ರೆ ಅವರಿಗೆ ಮೊದಲ ಮುಖವನ್ನು ತೊಳೆದು ಕುಂಕುಮ ಅರಿಶಿಣವನ್ನು ಹಚ್ತಾರೆ ಹೆಣ್ಮಕ್ಳಿಗೆ, ಮತ್ತು ಗಂಡ್ಮಕ್ಳಿಗೆ ಗುಲಾಲನ್ನು ಹಚ್ಚಿ ಏನು ಮಾಡ್ತಾರೆ, ಆಯಾರನ್ನು ಮಾಡ್ತಾರೆ. ಈ ಒಂದು ಕಾರ್ಯಕ್ರಮ ಒಳಗೆ ಗುಲಾಲ್ ಹಚ್ಚೋದು ಒಂದು ವಿಶೇಷವಾಗೈತಿ. ಈ ಒಂದು ಕಾರ್ಯಕ್ರಮ ಒಳಗೆ ವರನ ಕಡೆಯವರು ವಧುವಿನ ಕಡೆಯ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮಳಿಗೆ ಗುಲಾಲನ್ನು ಹಚ್ತಾರೆ. ಅದ್ರೊಳಗೂ ಏನು ಮಾಡ್ತಾರೆ, ಚಿಕ್ಕಪ್ಪನಿಗೆ ಹೆಚ್ಚಿನ ಒಂದು ಗುಲಾಲನ್ನು ಹಚ್ಚಿ ಮಜಾವನ್ನು ತಗೋತಾರೆ ನೋಡ್ರಿ. ಈಗ ವರನ ಕಡೆಯವರು ವಧುವಿನ ಕಡೆಯ ಚಿಕ್ಕಪ್ಪನಿಗೆ ಗುಲಾಲನ್ನು ಹಚ್ತಾ ಇದ್ದಾರೆ ನೋಡ್ರಿ. ಆಯಾರ್ ಮಾಡ್ಯಾರ, ಆಯಾರ್ ಮಾಡಿ ಫೋಟೋಗೆ ಪೋಸ್ ಕೊಟ್ಟಾರ ನೋಡ್ರಿ. ಇದಾದ ನಂತರ ಆ ಸೈಡು ವರನ ಕಡೆಯ ಚಿಕ್ಕಮ್ಮ ವಧುವಿನ ಕಡೆಯ ಚಿಕ್ಕಮ್ಮಳಿಗೆ ಆಯಾರ್ ಮಾಡ್ಯಾರ. ಈಗ ಇಬ್ಬರು ಸೇರಿ ಅವ್ರಿಗೆ ಏನು ಮಾಡ್ತಾರೆ, ಆರತಿಯನ್ನು ಮಾಡ್ತಾ ಇರ್ತಾರೆ ನೋಡ್ರಿ. ನೋಡ್ರಿ, ಆರತಿಯನ್ನು ಮಾಡಕತ್ತಾರ. ಈ ರೀತಿಯಾಗಿ ಉತ್ತರ ಕರ್ನಾಟಕದೊಳಗೆ ಈ ಒಂದು ಸಂಪ್ರದಾಯ ಐತಿ. ನಂತರ ವಧುವಿನ ಕಡೆಯವರು ವರನ ಕಡೆಯ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮಳಿಗೆ ಏನು ಮಾಡಕತ್ತಾರ, ಆಯಾರ ಉಡಿಯನ್ನು ತುಂಬಾಕತ್ತಾರ ನೋಡ್ರಿ. ಈ ಒಂದು ಕಾರ್ಯಕ್ರಮದಲ್ಲಿ ಕಡ್ಲಿ ಬೆಲ್ಲ ವಿಶೇಷವಾಗೈತಿ. ಈ ರೀತಿಯಾಗಿ ಆಯಾರ ಮಾಡಿದ ನಂತರ ಕಡ್ಲಿ ಬೆಲ್ಲವನ್ನು ತಿನ್ನಕ್ಕೆ ಕೊಡ್ತಾರೆ ನೋಡ್ರಿ. ವರನ ಚಿಕ್ಕಪ್ಪನಿಗೆ ವಧುವಿನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮರು ಏನು ಮಾಡಕತ್ತಾರ, ಆಯಾರನ್ನು ಮಾಡ್ತಾರೆ. ಈ ಒಂದು ಆಯಾರ ಮಾಡುವಂತಹ ಸಂದರ್ಭದಲ್ಲಿ ಮೊದಲಿಗೆ ಟಾವೆಲ್ ಹಾಕಿ ನಂತರ ಟೋಪಿಯನ್ನು ಹಾಕಿ ಆ ಒಂದು ಟಾವೆಲ್ನಲ್ಲಿ ಉಡಿಯನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಚಿಕ್ಕಮ್ಮಳಿಗೆ ಮೊದಲಿಗೆ ಕುಂಕುಮ ಅರಿಶಿಣವನ್ನು ಹಚ್ಚಿ ಕೈ ಒಳಗೆ ಬ್ಲೌಸ್ ಪೀಸನ್ನು ಕೊಟ್ಟು ನಂತರ ಉಡಿಯೊಳಗೆ ಉಡಿ ತುಂಬ್ತಾರೆ. ಎರಡು ತೆಂಗಿನಕಾಯಿ ಇರ್ತಾವು, ಎಲೆ ಅಡಿಕೆ ಹಣ್ಣು ಕಾಯಿ ಇರ್ತದೆ ನೋಡ್ರಿ. ಉಡಿಯನ್ನು ತುಂಬಾಕತ್ತಾರ.
ಈಗ ಈ ವರನ ಚಿಕ್ಕಪ್ಪ ಏನು ಮಾಡ್ಯಾರ, ಚಿಕ್ಕಪ್ಪನಿಗೆ ವಧುವಿನ ಚಿಕ್ಕಪ್ಪ ನೋಡ್ರಿ ಯಾವ ರೀತಿಯಾಗಿ ಗುಲಾಲನ್ನು ಹಚ್ಚಾರ. ಈಗ ಇದರ ವಿಶೇಷತೆ ಮುಂದೈತೆ ನೋಡ್ರಿ, ಹೆಂಗೆ ಮಾಡ್ಯಾರ ಅವ್ರ. ಓಹೋ, ವರನ ಚಿಕ್ಕ ನೋಡ್ರಿ, ವರನ ಚಿಕ್ಕಪ್ಪ ವಧುವಿನ ಚಿಕ್ಕಪ್ಪನಿಗೆ ಅದರ ಒಂದು ಬದಲವನ್ನು ತಗೊಳಕತ್ತಾರ ನೋಡ್ರಿ. ಒಬ್ರಿಗೊಬ್ಬರು ಅಪ್ಕೊಂಡು ಸಂತೋಷವನ್ನು ಪಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಫೋಟೋ ಪೋಸ್ ಕೊಡಕತ್ತಾರ ನೋಡ್ರಿ. ಇದು ಮದುವೆ ಒಳಗೆ ವಿಶೇಷವಾದ ಕಾರ್ಯಕ್ರಮವಾಗೈತಿ. ನಂತರ ಅದಾದ ನಂತರ ಅಲಾಯ್ ಬಲಾಯ್ ಆದ ನಂತರ ಮೆರವಣಿಗೆ ಪ್ರಾರಂಭವಾಗೈತಿ. ಇಲ್ಲಿ ನೋಡ್ರಿ, ನಮ್ಮ ಇಬ್ಬರ ಮಕ್ಕಳ ಮದುವೆ ಮೆರವಣಿಗೆ ನಡೆದದ ನೋಡ್ರಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ.